ಎಲ್ರಿಗೂ ನಮಸ್ಕಾರ. ಶೋಭಾಸ್ ರೆಸಿಪಿ ಕನ್ನಡಕ್ಕೆ ಸ್ವಾಗತ. ಇವತ್ತಿನ ರೆಸಿಪಿ veg biryani.
ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Veg biryani ಮಾಡೋ ವಿಧಾನಗಳು: ಆಲೂಗಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಟೊಮಾಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿ ಬಟಾಣಿ, ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು, ಬೀನ್ಸ್, ಕ್ಯಾರೆಟನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಪನ್ನೀರ್, ಅರಶಿಣ, ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಜೀರಾ ಪೌಡರ್, ಜೀರಿಗೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಧನಿಯಾ, ಈರುಳ್ಳಿನ ಫ್ರೈ ಮಾಡ್ಕೊಂಡಿಟ್ಕೊಂಡಿದ್ದೀನಿ, ರೆಡ್ ಚಿಲ್ಲಿ ಪೌಡರ್, ಬಿರಿಯಾನಿ ಮಸಾಲ, ಧನಿಯಾ ಪೌಡರ್, ಗರಂ ಮಸಾಲ. ಅಕ್ಕಿನ ಅರ್ಧ ತಾಸು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಮೊಸರು, ನಾಲ್ಕು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಅಥವಾ ಎಣ್ಣೆ ಭೀ ನಡೀತದೆ. ನಂತರ ಗರಂ ಆದ ತಕ್ಷಣ ಜೀರಿಗೆ ಹಾಕಿ, ಜೀರಿಗೆ ಚಟಪಟ ಸಿಡಿದ ನಂತರ ಚಕ್ಕೆ, ಬೇಲ್ಪತ್ತ, ಇಲೈಚಿ, ಲವಂಗ, ಮೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನಂತರ ಈರುಳ್ಳಿ ಹಾಕಿ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ನೋಡಿ, ಈರುಳ್ಳಿ ಫ್ರೈ ಮಾಡಿ ನಂತರ ಆಲೂಗಡ್ಡೆನ ಹಾಕಿ, ಬಟಾಟೆ ಹಾಕಿ ಫ್ರೈ ಮಾಡಿ. ನಂತರ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಮುರಿದು ಎಣ್ಣೆಯಲ್ಲಿ ಫ್ರೈ ಮಾಡಿ, ಬೀನ್ಸ್ ಹಾಕಿ ಫ್ರೈ ಮಾಡಿ. ನಂತರ ಕ್ಯಾರೆಟನ್ನು ಹಾಕಿ ಇದನ್ನು ಸಹ ಫ್ರೈ ಮಾಡಿ. ನಂತರ ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಹಾಕಿ ತುಂಬ ಟೇಸ್ಟ್ ಇರುತ್ತೆ. ಚೆನ್ನಾಗಿ ಕ್ಯಾರೆಟ್ ಎಲ್ಲನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಬಿರಿಯಾನಿಗೆ ತುಪ್ಪ ಹಾಕಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಂತರ ಹಸಿ ಬಟಾಣಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡಿ. ಅರಶಿಣ ಒಂದು ಚಿಟಿಕೆ ಹಾಕಿ, ಒಂಚೂರು ಉಪ್ಪು ಹಾಕಿ ಬೇಯಲಿಕ್ಕೆ ಧನಿಯಾ ಪೌಡರ್ ಹಾಕಿ, ಗರಂ ಮಸಾಲ ಒನ್ ಟೇಬಲ್ ಸ್ಪೂನ್ ಹಾಕಿ, ಬಿರಿಯಾನಿ ಪೌಡರ್ ಎರಡು ಟೇಬಲ್ ಸ್ಪೂನ್ ಹಾಕಿ. ಬಿರಿಯಾನಿ ಪೌಡರ್ ಹಾಕಿದ್ರೆ veg biryani ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮೊಸರು ಹಾಕಿ, ಬಿರಿಯಾನಿಗೆ ಮೊಸರು ತುಂಬಾ ಟೇಸ್ಟ್ ಕೊಡುತ್ತೆ. ಚೆನ್ನಾಗಿ ಮೊಸರು ಹಾಕಿ ತರಕಾರಿಗಳೆಲ್ಲ ಕುದಿಸಿ ನಂತರ one tablespoon red chilli powder ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಕುದಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಂತರ ಪುದೀನ ಹಾಕಿ ಮೇಲೆ ಮುಚ್ಚಿಡಿ. ಮಸಾಲೆ ಎಲ್ಲ ಮೀಡಿಯಮ್ ಫ್ಲೇಮ್. ನಂತರ ಎರಡು ಎರಡು ಗ್ಲಾಸ್ ನೀರು ಹಾಕಿ ಬಾಸುಮತಿ ಅಕ್ಕಿನ ಏಯ್ಟಿ ಪರ್ಸೆಂಟ್ ಕುದಿಸ್ಕೋಬೇಕಾಗ್ತದೆ. ಚಕ್ಕೆ, ಲವಂಗ, ಇಲೈಚಿ, ಮೆಣಸು, ಬೇಲ್ಪತ್ತ ಎಲ್ಲ ಫ್ಲೇವರ್ಗೋಸ್ಕರ ಹಾಕಿ ಮಸಾಲ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನಂತರ ಮೇಲೆ ಮುಚ್ಚಿಡಿ. ಕುದಿ ಬಂದ ತಕ್ಷಣ ಅಕ್ಕಿ ತೊಳೆದು ಹಾಕಿ. ನೋಡಿ, ಬಾಸುಮತಿ ಅಕ್ಕಿ ತೊಳೆದು ಹಾಕ್ಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಉಪ್ಪು ಹಾಕಿ. ಅನ್ನಕ್ಕೆ ಎಷ್ಟು ಉಪ್ಪು ಹಾಕ್ತೀರಾ ಅದಕ್ಕೆ ನಂತರ ಸ್ವಲ್ಪ ಎಣ್ಣೆ ಅಥವಾ ಎಲ್ಲ ತುಪ್ಪ ಹಾಕ್ಕೊಳ್ಳಿ. ನಾನು ಸ್ವಲ್ಪ ತುಪ್ಪ ಹಾಕಿ, ಏಕೆಂದರೆ ಚೆನ್ನಾಗಿ ಉದುರುದ್ರಾಗಿ ಬರುತ್ತದೆ. ಮೇಲೆ ಮುಚ್ಚಿಡಿ. ಉಪ್ಪು ಚೆಕ್ ಮಾಡ್ಕೊಂಡು ಇನ್ನೂ ಸ್ವಲ್ಪ ಹಾಕಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಏಯ್ಟಿ ಪರ್ಸೆಂಟ್ ಮಾತ್ರ ಈ ಅಕ್ಕಿ ಬೇಯಬೇಕು. ನಂತರ ಸೋಸ್ಕೊಳ್ಳಿ. ಇದು ಮಸಾಲಕ್ಕೆ ನೋಡಿ, ಈ ರೀತಿ ಅನ್ನ ರೆಡಿಯಾಗಿದೆ. ಮಸಾಲಕ್ಕೆ ಹಾಕಿ ಏಯ್ಟಿ ಪರ್ಸೆಂಟ್ ಬೆಂದಿದೆ. ನಂತರ ಪನ್ನೀರ್ ಹಾಕಿ. ಪನ್ನೀರ್ ಲಾಸ್ಟಲ್ಲಿ ಹಾಕ್ಕೋಬೇಕು, ತುಂಬಾ ಅದು ಸಾಫ್ಟಾಗಿರುತ್ತೆ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಉದುರುದಾಗಿ ಬಂದಿದೆ ನೋಡಿ veg biryani. ನಂತರ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಮಿಕ್ಸ್ ಮಾಡಿ. ನೋಡಿ, ಚೆನ್ನಾಗಿ ಮಸಾಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಂತರ ಅಕ್ಕಿ ತೊಳೆದ ನೀರು ಹಾಕಿ ಚೆನ್ನಾಗಿ ಅನ್ನ ಎಲ್ಲ ಚೆನ್ನಾಗಿ ಬೇಯಬೇಕು. ಮೇಲೆ ಮುಚ್ಚಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಅನ್ನ ಬೇಯ್ದಿದೆ. ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕಿ ಎಲ್ಲ ಎಲ್ಲ ಕಡೆನ ಹಾಕಿ ಮೇಲೆ ಮುಚ್ಚಿಡಿ. ಸ್ಲಿಮ್ಮಲ್ಲಿ ಇಡಿ. Veg biryani ಸರ್ವ್ ಮಾಡಿ. ಎಲ್ಲ ಮಿಕ್ಸ್ ಮಾಡಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಸ್ಲಿಮ್ಮಲ್ಲಿ ಇಡಿ ಇನ್ನೂ ಸ್ವಲ್ಪ ನೋಡಿ, ಒಂದು ಪ್ಲೇಟಿಗೆ ಹಾಕಿ ಸರ್ವ್ ಮಾಡಿ. ವೆಜ್ ಬಿರಿಯಾನಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಮೇಲೆ ಈರುಳ್ಳಿ ಫ್ರೈ ಮಾಡಿ. ಹ್ಞೂ ತುಂಬಾ ಚೆನ್ನಾಗಿದೆ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.